ಧನಪ ವಿಶ್ವಕ್ಸೇನ ಗಣಪಾಶ್ವಿನಿಗಳೆಂಬತ್ತೈದು ಶೇಷರಿಗೆಣೆಯೆನಿಸುವರು ಮಿತ್ರ ತಾರಾನಿರರುತಿ ಪ್ರಾವಹಿ. ಗುಣಗಳಿಂದೈದಧಿಕ ಎಂಬತ್ತೆನಿಪ ಶೇಷರಿಗುತ್ತಮರು ಸನ್ಮುನಿ ಮರೀಚಿ ಪುಲಸ್ತ್ಯ ಪುಲಹ ಕ್ರತು ವಸಿಷ್ಠ ಮುಖ.
ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾ ಪ್ರತಿಮಾದ್ಯಾದಿ ವರದೇಶ ವರಪ್ರದಂ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಆರೋಹಣ ತಾರತಮ್ಯ ಸಂಧಿ ಪದ್ಯ ಏಳು. ಧನಪ ವಿಶ್ವಕ್ಷೇನ ಗಣಪಾಶ್ವಿನಿಗಳೆಂಬತ್ತೈದು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶೇಷಶತಸ್ಥರಾರಂಭ ಮಾಡಿ ಸಪ್ತರ್ಷಿಗಳ ಪರ್ಯಂತ ತಾರತಮ್ಯ ವಿಚಾರವನ್ನು ತಿಳಿಸುತ್ತಾರೆ. ಧನಪ ಧನಾಭಿಮಾನಿಯಾದ ಕುಬೇರ, ಕುಬೇರನು ಉತ್ತರ ದಿಕ್ಕಿನ ದಿಕ್ಪಾಲಕ, ವಿಶ್ವವಸನೆಂಬ ಬ್ರಹ್ಮನಿಂದ ಇಲೆಬೆಲೆಯಲ್ಲಿ ಜನಿಸಿದವನು, ಸೋಮನೆಂದು ಇವನಿಗೆ ಹೆಸರು. ಈ ಕಾರಣದಿಂದ ಉತ್ತರ ದಿಕ್ಕಿಗೆ ಸೌಮ್ಯ ಎಂದು ಹೆಸರು. ಯಕ್ಷರ ಅಧಿಪತಿ ನರವಾಹನನು ವೃದ್ಧಿ ಈತನ ಪತ್ನಿ. ಮಹಾರೂಪವಂತನೆನಿಸಿದ ನಳಕೂಬರನು ಕುಬೇರನ ಪುತ್ರ. ಅಲಕಾಪುರ ಕುಬೇರನ ರಾಜಧಾನಿ. ಅತುಲ ಐಶ್ವರ್ಯ ಸಂಪನ್ನನಾದ್ದರಿಂದ ಧನಪ ಎಂಬ ಹೆಸರು. ವಿಶ್ವಕ್ಸೇನ ಪ್ರಧಾನ ವಾಯುದೇವರ ಪುತ್ರ, ಸೈನ್ಯನಾಯಕ. ಗಣಪತಿ ಆಕಾಶಾಭಿಮಾನಿ, ಶಬ್ದಗುಣಗ್ರಾಹಕ. ನಾಭಿ ಪ್ರದೇಶಗತ ಷಡ್ದಳ ಪದ್ಮದಲ್ಲಿ ಮಧ್ಯದ ಪ್ರದೇಶವು ಆಕಾಶತತ್ವ, ಅದು ಗಣಪನ ಮಂದಿರ. ಉಮಾಪುತ್ರ ವಿಶ್ವಂಭರ ನಾಮಕ ಶ್ರೀಹರಿಯ ಉಪಾಸಕ, ಜಾಗೃತ ಅವಸ್ಥಾ ಪ್ರೇರಕ. ವಿಶ್ವಂಭರ ಮೂರ್ತಿಗೆ ಹತ್ತೊಂಬತ್ತು ಮುಖಗಳು. ಈ ಮುಖಗಳ ಪೈಕಿ ಮಧ್ಯಗತ ವದನವು ಗಜವದನವು. ಇದರಿಂದಲೇ ವಿಶ್ವಂಭರನ ಉಪಾಸಕನು ಪ್ರತಿಬಿಂಬನೂ ಆದ ಗಣಪತಿಯ ಮುಖವೂ ಗಜಮುಖವಾಗಿದೆ. ಅಶ್ವಿನಿ ದೇವತೆಗಳು ನಾಸತ್ಯ ದಸರ ಎಂಬ ಅವಳಿ ಮಕ್ಕಳು, ಘ್ರಾಣೇಂದ್ರಿಯಾಭಿಮಾನಿಗಳು, ಗಂಧಗ್ರಾಹಕರು. ಇವರ ಪತ್ನಿ ಉಷಾದೇವಿ. ಶೇಷಶತಸ್ಥರು ನೂರು ಮಂದಿ ದೇವತಾ ವರ್ಗದಲ್ಲಿ ಉತ್ತಮ ಕಕ್ಷಕ್ಕೆ ಸೇರಿದ ಹದಿನೈದು ಮಂದಿ ಬಿಟ್ಟು ಉಳಿದ ಎಂಬತ್ತೈದು ಮಂದಿ. ಈ ಎಂಬತ್ತೈದು ಮಂದಿಗೆ ಶೇಷಶತಸ್ಥರು ಎಂದು ಹೆಸರು. ಕುಬೇರ, ವಿಶ್ವಕ್ಸೇನ, ಗಣಪತಿ, ಅಶ್ವಿನಿ ದೇವತೆಗಳು ಶೇಷಶತಸ್ಥರು. ಈ ಐದು ಮಂದಿ ಪರಸ್ಪರ ಸಮಾನ ಕಕ್ಷದವರು. ಇವರು ಮೂವತ್ತೊಂದನೇ ಕಕ್ಷದವರು. ಇವರು ಕರ್ಮಜರಿಗಿಂತ ಉತ್ತಮರು. ಮಿತ್ರ ಮಿತ್ರನಾಮಕ ಸೂರ್ಯ, ಇವನು ದ್ವಾದಶಾದಿತ್ಯ ವರ್ಗದಲ್ಲಿ ಒಬ್ಬನು. ತಾರಾ ಸುರಗುರುಗಳಾದ ಬೃಹಸ್ಪತ್ಯಾಚಾರ್ಯರ ಪತ್ನಿ, ಪಂಚಕನ್ಯೆಯರಲ್ಲಿ ಒಬ್ಬಳು. ಅಗ್ನಿಪತ್ನಿಯಾದ ಸ್ವಾಹಾದೇವಿ ಈಕೆಯ ಪುತ್ರಿ. ಬೃಹಸ್ಪತ್ಯಾಚಾರ್ಯರ ಶಿಷ್ಯನಾದ ಚಂದ್ರನು ಗುರುಪತ್ನಿ ಗಮನ ಮಾಡಿದನು. ಇದರಿಂದ ಈ ಗುರುಪತ್ನಿ ತಾರಾದೇವಿಯಲ್ಲಿ ಜನಿಸಿದವನೇ ಬುಧನು. ನಿರರುತಿ ನೈಋತ್ಯ ದಿಕ್ಕಿನ ಅಧಿಪತಿ, ದೈತ್ಯಕುಲ ಸಂಜಾತನಾದರೂ ದೇವತಾ ವರ್ಗದಲ್ಲಿ ಸೇರಿದ ಮುಕ್ತಿಯೋಗ್ಯ ಚೇತನನು. ದೀರ್ಘಾದೇವಿ ಈತನ ಪತ್ನಿ. ಪ್ರವಹಿ ಪ್ರವಹವಾಯುವಿನ ಪತ್ನಿ. ಪ್ರವಹವಾಯುವು ನಲವತ್ತೊಂಬತ್ತು ಮರುದ್ಗಣದಲ್ಲಿ ಸೇರಿದವನು. ವಾಯುವ್ಯ ದಿಕ್ಪಾಲಕನು. ಮಿತ್ರನಾಮಕ ಸೂರ್ಯ, ತಾರಾದೇವಿ, ನಿರರುತಿ, ಪ್ರವಹವಾಯು ನಾಲ್ಕು ಮಂದಿ ಶೇಷ ಶತಸ್ಥರಿಗಿಂತ ಉತ್ತಮರು. ಮುಂದೆ ಬ್ರಹ್ಮಪುತ್ರರಾದ ಉತ್ತಮ ಜ್ಞಾನ, ಭಕ್ತಿ, ವೈರಾಗ್ಯ ಸಂಪನ್ನರಾದ ಮರೀಚ್ಯಾದಿ ಸಪ್ತರ್ಷಿಗಳ ವಿಚಾರ ತಿಳಿಸುತ್ತಾರೆ. ಇವರೇ ಸನ್ಮುನಿಗಳು. ಮರೀಚಿ ಸ್ವಯಂಭೂ ಮನ್ವಂತರದಲ್ಲಿ ಬ್ರಹ್ಮನ ಮಾನಸ ಪುತ್ರರಲ್ಲಿ ಒಬ್ಬರು. ಕಶ್ಯಪ ಮುನಿ ಇವರ ಪುತ್ರ. ಮರೀಚಿಯು ಕರ್ದಮ ಪುತ್ರಿಯಾದ ಕಲಾದೇವಿಯನ್ನು ಲಗ್ನವಾಗಿದ್ದರು. ಊರ್ಣೆ ಇವರ ಕಿರಿಯ ಹೆಂಡತಿ. ಇವರಿಗೆ ಆರು ಮಂದಿ ಪುತ್ರರು. ಈ ಆರು ಮಂದಿಯೂ ಸ್ವಭಾವದಲ್ಲಿ ದುಷ್ಟರು. ಬ್ರಹ್ಮನಿಗೆ ಹಿಂಸೆಯನ್ನುಂಟು ಮಾಡಿ ದುಷ್ಟ ಯೋನಿಯಲ್ಲಿ ಜನಿಸುವಂತೆ ಶಪ್ತರಾದರು. ಮೊದಲನೆಯ ಜನ್ಮದಲ್ಲಿ ಹಿಂಗ್ಯಾಕ್ಷನ ಮಕ್ಕಳಾಗಿ ಜನಿಸಿದರು. ಎರಡನೆಯ ಜನ್ಮದಲ್ಲಿ ಕಾಲನೇಮಿಯ ಪುತ್ರರಾಗಿ ಹುಟ್ಟಿದರು. ಮೂರನೆಯ ಜನ್ಮದಲ್ಲಿ ವಸುದೇವ ದೇವಕಿ ಪುತ್ರರಾಗಿ ಕಂಸನ ಖಡ್ಗಕ್ಕೆ ಆಹುತಿಯಾದರು. ಪುಲಸ್ತ್ಯ ಕೃತಯುಗದ ಅಂತ್ಯಭಾಗದಲ್ಲಿ ಚತುರ್ಮುಖ ಬ್ರಹ್ಮನ ಮಾನಸ ಪುತ್ರರು. ಮೇರು ಪರ್ವತದ ತಪ್ಪಲಿನಲ್ಲಿ ತಪಸ್ಸು ಮಾಡುತ್ತಿದ್ದರು. ತೃಣಬಿಂದು ಮುನಿಯ ಗೋ ಎಂಬವಳನ್ನು ಲಗ್ನವಾಗಿ ವಿಶ್ರವಸ್ ಎಂಬ ಪುತ್ರನನ್ನು ಪಡೆದವರು. ಅವನ ವಂಶದವನೇ ರಾವಣಾಸುರನು. ಆದ್ದರಿಂದ ರಾವಣನಿಗೆ ಪೌಲಸ್ತ್ಯನೆಂಬ ಹೆಸರು. ಪುನಃ ಕರ್ದಮ ಋಷಿಯ ಪುತ್ರಿಯಾದ ಹವಿರ್ಬುಕ್ ಎಂಬಾಕೆಯನ್ನು ಲಗ್ನವಾಗಿ ಆಗ ಮಹರ್ಷಿಯನ್ನು ಪಡೆದು ಇಲೆಬೆಲೆ ಎಂಬುವಳಲ್ಲಿ ಕುಬೇರನನ್ನು, ಕೇಕಸಿ ಅಥವಾ ಕೇಶನಿ ಎಂಬುವಳಲ್ಲಿ ರಾವಣಾದಿಗಳನ್ನು ಪಡೆದರು. ಪುಲಹ ಬ್ರಹ್ಮದೇವರ ನಾಭಿಯಿಂದ ಜನಿಸಿದವರು. ಬ್ರಹ್ಮರ್ಷಿ ಕರ್ದಮ ಮುನಿಯ ಪುತ್ರಿ ಗತಿ ಎಂಬುವಳು ಪುಲಹರ ಪತ್ನಿ. ಅವಳ ದ್ವಾರ ಕರ್ಮಶ್ರೇಷ್ಠ, ಐರಿಯಸ್, ಸಹಿಷ್ಣು ಎಂಬ ಮೂವರು ಪುತ್ರರನ್ನು ಪಡೆದರು.
ಕೃತು ಸ್ವಯಂಭುವ ಮನ್ವಂತರದಲ್ಲಿ ಬ್ರಹ್ಮಮಾನಸ ಪುತ್ರರಲ್ಲಿ ಒಬ್ಬರು. ಚತುರ್ಮುಖ ಬ್ರಹ್ಮದೇವರ ಅಂಗೈಯಿಂದ ಜನಿಸಿದವರು. ಸೂರ್ಯನ ಅನಚರರಾದ ವಾಲಖಿಲ್ಯರು ಇವರ ಪುತ್ರರು. ಇವರಿಗೆ ಕ್ರಿಯೆ, ಸನ್ನತಿ ಎಂಬ ಈರ್ವರು ಪತ್ನಿಯರು. ವಸಿಷ್ಠ ಸ್ವಯಂಭುವ ಮನ್ವಂತರದಲ್ಲಿ ಜನಿಸಿದ ಬ್ರಹ್ಮಮಾನಸ ಪುತ್ರರು ಕರ್ದಮ ಋಷಿಯ ಏಳನೇ ಪುತ್ರಿ ಊರ್ಜಾ ಎಂಬುವಳನ್ನು ಲಗ್ನವಾಗಿ ಏಳು ಮಂದಿ ಪುತ್ರರನ್ನು ಪಡೆದವರು. ಈಗ ನಡೆಯುತ್ತಿರುವ ವೈವಸ್ವತ ಮನ್ವಂತರದಲ್ಲಿ ಮಿತ್ರಾವರುಣ ಊರ್ವಶಿಯಲ್ಲಿ ಜನಿಸಿದವರು. ಇದರಿಂದ ವಸಿಷ್ಠರಿಗೆ ಮಿ ಮೈತ್ರಾವರುಣಿ ಎಂಬ ಹೆಸರಿದೆ. ವಸಿಷ್ಠ ಸೂರ್ಯವಂಶ ಸಂಜಾತರಾದ ಇಕ್ಷ್ವಾಕು ರಾಜನ ಸಂತತಿಯವರಿಗೆ ಕುಲಪುರೋಹಿತರು. ಹೀಗೆ ಮರೀಚಿ, ಪುಲಸ್ತ್ಯ, ಪುಲಹ, ಕೃತು, ವಸಿಷ್ಠ ಈ ಐದು ಮಂದಿ ಸನ್ಮುನಿಗಳ ವಿಚಾರ ಹೇಳಿ ಶ್ರೀ ಜಗನ್ನಾಥದಾಸಾರ್ಯರು ಸಪ್ತರ್ಷಿಗಳಲ್ಲಿ ಉಳಿದ ಇಬ್ಬರ ವಿಚಾರವನ್ನು ಮುಂದಿನ ಎಂಟನೆಯ ಪದ್ಯದಲ್ಲಿ ಮುಂದುವರಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣ.